ಇಂದು ನಾವು ಪಾಠ 15 ತರಕಾರಿಗಳ ಮೇಳ ಈ ಪಾಠವನ್ನು ಅಭ್ಯಾಸ ಮಾಡೋಣ. ಪಾಠ ಪ್ರವೇಶ. ನಮಗೆ ತಿಳಿದಿರುವ ವಿಷಯವನ್ನು ಇತರರಿಗೆ ಮನಮುಟ್ಟುವಂತೆ ಹೇಳುವುದು ಒಂದು ಕಲೆ. ಇಲ್ಲಿ ತರಕಾರಿಗಳು ತಮ್ಮನ್ನು ಪರಿಚಯಿಸಿಕೊಳ್ಳುವ ಸಂದರ್ಭವನ್ನು ಕೊಡಲಾಗಿದೆ. ತರಕಾರಿಗಳ ಮಹತ್ವ ಅರಿತು ಹೆಚ್ಚು ಸೇವಿಸುವ ಮೂಲಕ ನಮ್ಮ ಆರೋಗ್ಯವನ್ನು ಉತ್ತಮಪಡಿಸಿಕೊಳ್ಳಬೇಕು. ಅಂದು ಫೆಬ್ರವರಿ 7 ವಿಶ್ವ ಆರೋಗ್ಯ ದಿನಾಚರಣೆಯ ಅಂಗವಾಗಿ ತರಕಾರಿಗಳ ಮೇಳ ಏರ್ಪಟ್ಟಿತ್ತು. ಕಾರ್ಯಕ್ರಮದಲ್ಲಿ ತರಕಾರಿಗಳ ದಂಡೇ ಸೇರಿತ್ತು. ಎಲ್ಲಿ ನೋಡಿದರೂ ದವಸ ಧಾನ್ಯ, ಸೊಪ್ಪು, ತರಕಾರಿ, ಹಣ್ಣು ಹಂಪಲು, ಔಷಧಿ ಸಸ್ಯಗಳು, ಸಾಂಬಾರ ಪದಾರ್ಥಗಳ ಕಲರವ ತುಂಬಿತ್ತು. ಅಲಂಕೃತವಾದ ವೇದಿಕೆಯ ಮೇಲೆ ಸೊಪ್ಪು ತರಕಾರಿಗಳು ಒಂದೊಂದಾಗಿಯೇ ಬಂದು ತಮ್ಮ ತಮ್ಮ ಗುಣ ವಿಶೇಷತೆಗಳ ಬಗೆಗೆ ನಿರರ್ಗಳವಾಗಿ ಮಾತನಾಡುತ್ತಿದ್ದವು. ಅವುಗಳ ಮಾತುಗಳನ್ನು ಕೇಳಿ ಸಭಿಕರು ಚಪ್ಪಾಳೆ ತಟ್ಟುತ್ತಿದ್ದರು. ಮೊದಲಿಗೆ ಹೀರೆಕಾಯಿ ವೇದಿಕೆಯನ್ನ ಹೇರಿತು. ಈ ಪಾಠದಲ್ಲಿ ತರಕಾರಿಗಳು ಅವುಗಳ ಪರಿಚಯವನ್ನು ಅವುಗಳೇ ಮಾಡಿಕೊಳ್ಳೋ ರೀತಿಯಲ್ಲಿ ಇದೆ. ಫೆಬ್ರವರಿ 7 ವಿಶ್ವ ಆರೋಗ್ಯ ದಿನಾಚರಣೆ, ಇದರ ಅಂಗವಾಗಿ ತರಕಾರಿಗಳ ಮೇಳವನ್ನು ಏರ್ಪಡಿಸಿರ್ತಾರೆ. ಅಲ್ಲಿ ಎಲ್ಲ ಥರದ ತರಕಾರಿಗಳು, ದವಸ ಧಾನ್ಯ, ಸೊಪ್ಪು, ಹಣ್ಣು ಹಂಪಲು, ಔಷಧಿ ಸಸ್ಯ, ಸಾಂಬಾರ ಪದಾರ್ಥ ಇವು ಎಲ್ಲವೂ ಕೂಡ ಇತ್ತು ಅಲ್ಲಿ. ಅಲಂಕೃತವಾದ ವೇದಿಕೆಯ ಮೇಲೆ ಸೊಪ್ಪು ತರಕಾರಿಗಳು ಒಂದೊಂದಾಗಿಯೇ ಬಂದು, ಅಂದರೆ ಒಂದು ದೊಡ್ಡ ವೇದಿಕೆಯ ಮೇಲೆ ಈ ಸೊಪ್ಪು ತರಕಾರಿಗಳು ವೇದಿಕೆಗೆ ಬಂದು ಒಂದೊಂದಾಗಿಯೇ ಅವು ತಮ್ಮ ಬಗ್ಗೆ ಹೇಳ್ಕೊತಿದ್ದಾವಂತೆ. ಅವುಗಳ ಗುಣವಿಶೇಷತೆಯ ಬಗ್ಗೆ ನಿರರ್ಗಳವಾಗಿ ಮಾತಾಡ್ತಿದ್ದಾವೆ. ಅಂದರೆ ಅವುಗಳು ಎಷ್ಟು ಶ್ರೇಷ್ಠ, ನನ್ನಿಂದ ಏನೆಲ್ಲ ಉಪಯೋಗ ಆಗತ್ತೆ, ನನ್ನನ್ನು ಯಾಕೆ ನೀವು ಸೇವಿಸಬೇಕು ಅನ್ನೋದನ್ನು ಅವುಗಳು ಕೂತಿರುವಂಥ ಎಲ್ಲ ಜನರಿಗೂ ಅರ್ಥ ಮಾಡಿಸೋ ಪ್ರಯತ್ನವನ್ನು ಮಾಡ್ತಾ ಇದ್ದಾವೆ. ಮತ್ತು ಇದನ್ನು ಕೇಳಿದಂಥ ಎಲ್ಲ ಸಭಿಕರು ಚಪ್ಪಾಳೆಯನ್ನು ತಟ್ತಾ ಇದ್ದಾರೆ. ಮೊದಲಿಗೆ ವೇದಿಕೆಯನ್ನು ಹಂಚಿಕೊಂಡು ಮಾತಾಡೋಕ್ಕೆ ಬಂದವರು ಹೀರೆಕಾಯಿ. ಓ ನನ್ನ ಪ್ರೀತಿಯ ಸಹೋದರರೇ, ನಾನು ಯಾರು ಬಲ್ಲಿರಾ? ನನ್ನ ಮೈಬಣ್ಣ ಹಸಿರು, ನೋಡಿ ಮೈಯೆಲ್ಲ ಸುಕ್ಕುಗಟ್ಟಿದೆ. ನಾನು ಭಾರತದಲ್ಲಿಯೇ ಹುಟ್ಟಿದ್ದು. ಚಪ್ಪರದ ಬಳ್ಳಿಯಲ್ಲಿ ಜೋತು ಬೀಳುತ್ತೇನೆ. ನಾನೆಂದರೆ ನಿಮಗೆಲ್ಲ ತುಂಬ ಇಷ್ಟ. ನನ್ನ ಹೆಸರನ್ನು ಕೇಳಿದರೆ ಹಿರಿ ಹಿರಿ ಹಿಗ್ಗುತ್ತೀರಿ. ಈಗಲಾದರೂ ತಿಳಿಯಿತೇ ನಾನು ಯಾರೆಂದು? ನಾನೇ ಹೀರೆಕಾಯಿ. ನನ್ನಲ್ಲಿ ಎ ಮತ್ತು ಸಿ ಅನ್ನಾಂಗದ ಜೊತೆಗೆ ಖನಿಜಾಂಶವಿದೆ. ಪಲ್ಯ, ಸಾಂಬಾರು, ಬಜ್ಜಿ, ಗೊಜ್ಜುಗಳಲ್ಲಿ ನನ್ನನ್ನು ಬಳಸುತ್ತಾರೆ. ನಾನು ಜನರಿಗೆ ರುಚಿ ಹಾಗೂ ಆರೋಗ್ಯವನ್ನು ನೀಡುತ್ತೇನೆ ಎಂದು ಹೇಳಿ ಸಭಿಕರಿಂದ ಜೋರಾದ ಚಪ್ಪಾಳೆಯನ್ನು ಗಿಟ್ಟಿಸಿತು.
ಎರಡನೆಯದು ಹೂಕೋಸು. ಇಲ್ಲಿ ಸೇರಿರುವ ಬಂಧುಗಳೇ, ಗೋಬಿ ಮಂಚೂರಿ ಎಂದರೆ ನಿಮಗೆ ಬಲು ಪ್ರೀತಿಯಲ್ಲವೇ? ತಿಂದಿದ್ದು ನೆನಪಿಗೆ ಬಂದು ಬಾಯಲ್ಲಿ ನೀರು ಬಂದಿರಬಹುದಲ್ಲವೇ? ಇರಲಿ, ವಿಷಯಕ್ಕೆ ಬರೋಣ. ನಾನಿಲ್ಲದೆ ಗೋಬಿ ಮಂಚೂರಿ ಸಿದ್ಧ ಆಗುವುದೇ ಇಲ್ಲ. ನಾವು ಮೂರು ಜನ ಸಹೋದರರು. ಗೆಡ್ಡೆಕೋಸು, ಎಲೆಕೋಸು ಮತ್ತು ಹೂಕೋಸು ಎಂದು ನಮ್ಮನ್ನು ಕರೆಯುತ್ತಾರೆ. ಸೂಪ್, ಹುಳಿ, ಪಲ್ಯ, ಪರೋಟ, ಗೋಬಿ ಮಂಚೂರಿ, ಪಕೋಡ ಮುಂತಾದ ಅಡುಗೆಗಳಿಗೆ ನಾವು ಬೇಕು. ನನ್ನ ಸೇವನೆಯಿಂದ ರಕ್ತಶುದ್ಧಿ ಹಾಗೂ ಚರ್ಮ ರೋಗಗಳು ದೂರವಾಗುತ್ತವೆ. ನಿಮ್ಮ ಸೇವೆಗೆ ನಾನು ಸದಾ ಸಿದ್ಧ. ನನ್ನನ್ನು ಸೇವಿಸಿ ಆರೋಗ್ಯದಿಂದಿರಿ ಎಂದು ಹೇಳಿ ತನ್ನ ಮಾತನ್ನು ಮುಗಿಸಿತು. ವೇದಿಕೆಗೆ ಬಂದಂತಹ ಮೊದಲ ತರಕಾರಿ ಹೀರೆಕಾಯಿ. ಅದು ಹೇಳ್ತಿದೆ, ಓ ನನ್ನ ಸಹೋದರರೇ, ನಾನು ಯಾರು ಗೊತ್ತಾ? ಹೀರೆಕಾಯಿ. ನನ್ನ ಮೈಬಣ್ಣ ಹಸಿರು, ನನ್ನ ಮೈ ನೋಡಿ ಸುಕ್ಕಾಗಿದೆ. ನಾನು ಭಾರತದಲ್ಲಿಯೇ ಹುಟ್ಟಿದ್ದು, ಚಪ್ಪರದ ಬಳ್ಳಿಯಲ್ಲಿ ಜೋತು ಬೀಳುತ್ತೇನೆ. ನಾನೆಂದರೆ ಎಲ್ಲರಿಗೂ ತುಂಬ ಪ್ರೀತಿ. ನನ್ನ ಹೆಸರನ್ನ ಕೇಳಿದರೆ ಸಾಕು, ಹಿರಿ ಹಿರಿ ಹಿಗ್ತಾರೆ ಎಲ್ಲರೂ. ನಾನೇ ಹೀರೆಕಾಯಿ. ನನ್ನಲ್ಲಿ ಎ ಮತ್ತು ಸಿ ಅನ್ನಾಂಗ ಹಾಗೂ ಖನಿಜಾಂಶ ಕೂಡ ಇದೆ. ನನ್ನಿಂದ ಪಲ್ಯ, ಸಾಂಬಾರು, ಬಜ್ಜಿ, ಗೊಜ್ಜು ಎಲ್ಲವನ್ನ ಮಾಡ್ತಾರೆ. ನಾನು ಜನರಿಗೆ ರುಚಿಯನ್ನು ಕೊಡ್ತೇನೆ ಮತ್ತು ಆರೋಗ್ಯವನ್ನು ಕೊಡ್ತೇನೆ. ನನ್ನನ್ನು ಎಲ್ಲರೂ ನೀವು ಸೇವಿಸಿ, ನನ್ನನ್ನು ಬಳಸಿ ಅಂತ ಹೇಳಿ ಎಲ್ಲರಿಂದ ಚಪ್ಪಾಳೆಯನ್ನು ಗಿಟ್ಟಿಸ್ಕೊಳ್ಳುತ್ತೆ. ಎರಡನೆಯ ತರಕಾರಿ ಹೂಕೋಸು. ಗೋಬಿ ಮಂಚೂರಿ ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ. ಗೋಬಿ ಮಂಚೂರಿ ಅಂದ ಕೂಡಲೇ ನಮಗೆ ನೆನಪಾಗೋದು ಹೂಕೋಸು. ಎರಡನೇ ತರಕಾರಿ ಹೂಕೋಸು. ಇಲ್ಲಿ ಸೇರಿರುವ ಬಂಧುಗಳೇ, ಗೋಬಿ ಮಂಚೂರಿ ಎಂದರೆ ಎಲ್ಲರಿಗೂ ಪ್ರೀತಿ ಅಲ್ಲವೇ? ಗೋಬಿ ಮಂಚೂರಿ ಅಂದರೆ ಯಾರಿಗೆ ತಾನೇ ಇಷ್ಟ ಇರಲ್ಲ. ಅದರ ಹೆಸರು ಕೇಳಿದ್ರೆ ಸಾಕು, ಎಲ್ರಿಗೂ ಬಾಯಲ್ಲಿ ನೀರು ಬರುತ್ತೆ. ಚಿಕ್ಕವರಿಂದ ಹಿಡಿದು ದೊಡ್ಡವರವರೆಗೂ ಸಹಿತ ಇಷ್ಟಪಡುವಂಥದ್ದು ಗೋಬಿ ಮಂಚೂರಿ. ಗೋಬಿ ಮಂಚೂರಿ ಹೂಕೋಸಿಲ್ಲದೆ ಹೇಗೆ ಸಿದ್ಧ ಆಗತ್ತೆ? ಖಂಡಿತ ಇಲ್ಲ. ಮೂರು ಜನ ಸಹೋದರರಂದೆ, ಒಂದು ಗೆಡ್ಡೆ ಕೋಸು, ಇನ್ನೊಂದು ಎಲೆ ಕೋಸು, ಮತ್ತೊಂದು ಹೂಕೋಸು. ಇವರೆಲ್ಲ ಸಹೋದರ ಅಂದರೆ ಅಣ್ಣ ತಮ್ಮಂದ್ರಂತೆ ಇವರೆಲ್ಲ. ಈ ಹೂಕೋಸಿನಿಂದ ಸೂಪು, ಹುಳಿ, ಪಲ್ಯ, ಪರೋಟ, ಗೋಬಿ ಮಂಚೂರಿ, ಪಕೋಡ ಎಲ್ಲವನ್ನ ಮಾಡ್ತಾರೆ. ಈ ಹೂಕೋಸನ್ನು ಸೇವನೆ ಮಾಡೋದ್ರಿಂದ ರಕ್ತ ಶುದ್ಧಿಯಾಗತ್ತೆ, ಚರ್ಮ ರೋಗ ಹೋಗುತ್ತೆ. ಅದರಿಂದ ನಾನು ನಿಮ್ಮ ಸೇವೆಗೆ ಸದಾ ಸಿದ್ಧನಿದ್ದೇನೆ, ನನ್ನನ್ನು ಸೇವಿಸಿ ನೀವು ಆರೋಗ್ಯದಿಂದಿರಿ ಅಂತ ಹೇಳಿ ಹೂಕೋಸು ಚಪ್ಪಾಳೆಯನ್ನಾಗಿಟ್ಟಿಸ್ಕೊಂಡು ತನ್ನ ಮಾತನ್ನು ಮುಗಿಸತ್ತೆ.